ಆ, ಈ ಇದ್ರಂತ ಅಧ್ವಾನ ಮತ್ತೆ ಅವ್ಯವಸ್ಥೆ ಎಲ್ಲೂ ಕೂಡ ನೋಡಿಲ್ಲ ನಾವು. ತುಂಬಾ ಸುಸಜ್ಜಿತವಾಗಿದೆ ಕಟ್ಟಡ, ಆದ್ರೆ ಮೇಂಟೆನೆನ್ಸ್ ಇಲ್ಲ. ಇದಕ್ಕೆ ಕ್ರಮ ವಹಿಸ್ಬೇಕು. ಇದನ್ನ ಮೇಂಟೆನೆನ್ಸ್ ಮಾಡೋದ್ರಲ್ಲಿ ಮಹಾನಗರ ಪಾಲಿಕೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಇದನ್ನ ಸರಿಪಡಿಸ್ಬೇಕು. ಯಾರಾದ್ರೂ ಬಿದ್ದು ಸತ್ರು ಆಯ್ತು, ಇಲ್ಲಿ ಯಾರ ಮಕ್ಕಳು ಓಡಾಡ್ತಾರೆ, ಇದಕ್ಕೊಂದು ಸೇಫ್ಟಿ ಇದಿಲ್ಲ. ಆ ಕಟ್ಟಡ ಕಟ್ತಾರೆ, ಅದ್ ಮುಂದಿನ ದಿನಗಳಲ್ಲಿ ಅದರಿಂದ ಜವಾಬ್ದಾರಿ ಯಾರು?
ಕೊಂಡು ಒಂದು ಎಣ್ಣೆ ಹೊಡೆಯೋದಾಗ್ಲಿ ಮತ್ತೆ ಬೇರೆ ದುರಭ್ಯಾಸಗಳನ್ನ ನಡೆಸುವಂತ ಸ್ಥಳ ಆಗಿದೆ.
ಶಿಥಿಲಾವಸ್ಥೆಗೊಂಡಿರುವ ಎನ್ಆರ್ ಕಾಲೋನಿ ಶೈಕ್ಷಣಿಕ ಭವನ ಸರಿಪಡಿಸದಿದ್ದರೆ ಮಹಾನಗರ ಪಾಲಿಕೆ ಎದುರು ಪ್ರತಿಭಟನೆ. ಅರುಣ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇಂದು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಯುವಜನರೆಲ್ಲರೂ ಸೇರಿ ನಗರದ ಎನ್ಆರ್ ಕಾಲೋನಿ ಕೋತಿತೋಪು ಶಾಲಾ ಆವರಣದಲ್ಲಿರುವ ಶೈಕ್ಷಣಿಕ ಭವನದ ಶಿಥಿಲಾವಸ್ಥೆ ಕುರಿತು ಪರಿಶೀಲನೆ ನಡೆಸಲಾಯಿತು. ನಂತರ ಮಾತನಾಡಿದ ಯುವ ಮುಖಂಡರಾದ ರಘು, ನಿಖಿಲ್, ಸಂಪತ್ ಕುಮಾರ್ ಮಾತನಾಡಿ, ಕೋತಿತೋಪಿನಲ್ಲಿ ನಿರ್ಮಾಣ ಮಾಡಿರುವುದು ಖುಷಿಯೇ, ಆದರೆ ನಿರ್ವಹಣೆ ಇಲ್ಲದೆ ಹಾಳಾಗಿರುವುದು ಬೇಸರ ತಂದಿದೆ. ಯುವಜನರು ಸಂಘಟಿತವಾಗಿ ಸಭೆ ಸೇರಲು, ಕಾರ್ಯಕ್ರಮಗಳನ್ನು ಮಾಡಲು ಕಷ್ಟವಾಗಿದೆ. ಆದ್ದರಿಂದ ಮಹಾನಗರ ಪಾಲಿಕೆಯಿಂದ ತ್ವರಿತವಾಗಿ ಕ್ರಮ ಕೈಗೊಂಡು ಶೈಕ್ಷಣಿಕ ಭವನವನ್ನು ಸರಿಪಡಿಸಬೇಕು. ಇಲ್ಲವಾದಲ್ಲಿ ಮಹಾನಗರ ಪಾಲಿಕೆ ಚುನಾವಣೆಯನ್ನ ಮತ ನೀಡದೆ ಬಹಿಷ್ಕರಿಸುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಯುವ ಮುಖಂಡರಾದ ಕೃಷ್ಣಮೂರ್ತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರಾದ ರಘು, ನಿಖಿಲ್, ಸಂಪತ್ ಕುಮಾರ್, ಅನಿಲ, ರೇಣಿ, ಶಶಿಕುಮಾರ್, ಧ್ರುವ, ನವೀನ್ ಹಾಗೂ ಪರಿವರ್ತನಾ ಕ್ರೀಡಾ ಮತ್ತು ಕಲಾ ಸಂಘದ ಮೋಹನ್ ಟಿಆರ್ ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನು ಎನ್ ಆರ್ ಕಾಲೋನಿ ಮತ್ತು ಹತ್ತೊಂಬತ್ತನೇ ವಾರ್ಡ್ ವಿಭಾಗಕ್ಕೆ ಬರ್ತಕ್ಕಂತ ನಮ್ಮ ಕೋತಿತೋಪ್ ಶಾಲಾ ಆವರಣದಲ್ಲಿರ್ತಕ್ಕಂತ ಸಮುದಾಯ ಭವನ ಏನ್ ಮಹಾನಗರ ಪಾಲಿಕೆಯಿಂದ ನಿರ್ಮಾಣ ಆಗಿ ಸುಮಾರು ಆರೇಳು ವರ್ಷ ಕಳೀತಾ ಬರ್ತಾ ಇದೆ. ನಾವು ಅದೇ ಪದೇ ಪದೇ ನಾವು ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರು ಗಮನಕ್ಕೆ ತರೋದಾದ್ರೆ, ಸ್ಲಮ್ಸ್ ಗಳಲ್ಲಿ ಸಮಸ್ಯೆ ಇಲ್ಲ ಅಂತಕ್ಕಂಥವ್ರಿಗೆ ನೇರವಾಗಿ ನಾವು ಈ ಒಂದು ಉದಾಹರಣೆಗಳನ್ನ ನಿಮ್ ಮುಂದೆ ಬಿಚ್ಚಿಡ್ತಾ ಇದೀವಿ. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ, ಮೂವತ್ತೈದು ವಾರ್ಡ್ಗಳಲ್ಲಿ ಸಮುದಾಯ ಭವನಗಳನ್ನ ನಿರ್ಮಾಣ ಮಾಡ್ತೀರಾ, ಅದಕ್ಕೆಲ್ಲ ನಾವು ಅಭಿನಂದನೆ ಸೂಚಿಸ್ತೀವಿ. ಆದ್ರೆ ಅದೇ ಆ ನಿರ್ಮಾಣ ಆದ್ಮೇಲೆ ಅದರ ಮೇಂಟೆನೆನ್ಸ್ ಏನು, ಅದ್ರ ಜವಾಬ್ದಾರಿ ಏನು? ಈ ತರ ನೋಡಿ, ಎನ್ ಆರ್ ಕಾಲೋನಿಯಲ್ಲಿ ಸುಸಜ್ಜಿತವಾದ ಕಟ್ಟಡ ಇದೆ. ಆ ಕಟ್ಟಡದ ಒಳಗಡೆ ಪಾಲಿಕೆಯಿಂದ ಅನುದಾನವನ್ನ ಏನು S C P D S P ಅನುದಾನಗಳನ್ನ invest ಮಾಡಿ ಇಷ್ಟೆಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ಸಿದೀರಾ. ಆದ್ರೆ ಅದನ್ನ ಮೇಂಟೈನ್ ಮಾಡೋ ಅಂತ ಜವಾಬ್ದಾರಿ ಯಾರ್ದು? ಇಲ್ಲಿ ಈ ವಾರ್ಡ್ ವ್ಯಾಪ್ತಿಗೆ ಬರ್ತಕ್ಕಂತ ಪಾಲಿಕೆ ಸದಸ್ಯರುಗಳಾಗ್ಲಿ ಅಥವಾ ಇಲ್ಲಿರ್ತಕ್ಕಂತ ನಮ್ಮ ಪೌರ ಕಾರ್ಮಿಕರಾಗ್ಲಿ ಯಾರು ಕೂಡ ಇಲ್ಲಿ ಬಂದು ಇದನ್ನ ಸ್ವಚ್ಛಗೊಳಿಸೋ ಕೆಲ್ಸನ ಯಾರು ಮಾಡ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ದಪ್ಪೆದಾರರು ಕೂಡ ಬಂದು ಏನಾಗಿದೆ ಅಂತಕ್ಕಂಥದ್ದು ನೋಡಿಲ್ಲ. ಮೇಲ್ಗಡೆ ಪುಂಡ್ರು ಪೋಖ್ರಿಗಳ ಅಡ್ಡ ಆಗಿದೆ. ಇದನ್ನ ಒಂದು ಸಂಘಟನಾತ್ಮಕ ಯಾರಿಗಾದ್ರೂ ಜವಾಬ್ದಾರಿ ಕೊಟ್ರೆ ನಿಭಾಯಿಸ್ತಾರೆ, ಅದನ್ನು ಮಾಡ್ತಾ ಇಲ್ಲ ನೀವು. ಸುಮ್ನೆ ಅನುದಾನವನ್ನ ವ್ಯಯ ಮಾಡಿ ಈ ತರದ ಅತಂತ್ರವಾಗಿ ಈ ಕಟ್ಟಡಗಳನ್ನ ಸುಮ್ನೆ ಆ ಏನ್ಗೂ ಕೆಲ್ಸಕ್ಕೆ ಬರ್ದೇ ರೀತಿಯಲ್ಲಿ ಮಾಡ್ತಾ ಇದ್ದೀರಾ. ದಯಮಾಡಿ ಮಹಾನಗರ ಪಾಲಿಕೆ ಆಯುಕ್ತರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ವಹಿಸಿ. ಈಗಾಗ್ಲೇ ನಾವು ಈ ಒಂದು ಸಮುದಾಯವನ್ನು ಹೆಂಗಿದೆ ಅಂತೇಳಿ ಇದ್ರ ಚಿತ್ರಣವನ್ನು ಅಂತ ಮುಂದೆ ಇಡ್ತಾ ಇದೀವಿ. ದಯವಿಟ್ಟು ನೀವು ಇಲ್ಲಿ ಒಂದು ವಿಸಿಟ್ ಮಾಡ್ಬೇಕು. ಇದು ಸಮುದಾಯದ ಜಾಗ, ಇದು ಕಮ್ಯುನಿಟಿಗೆ ಬಳಸ್ಬೇಕಾಗಿರ್ತಕ್ಕಂಥ ಜಾಗ. ಇವತ್ತು ಯುವಜನರು ಎಲ್ಲೂ ಕೂತ್ಕೊಳ್ಳಿಕ್ಕೆ, ಅವ್ರೊಂದ್ ಸಭೆ ಮಾಡ್ಲಿಕ್ಕೆ, ಏನಾದ್ರು ಸಂಘಟನಾತ್ಮಕ ತೊಡಸ್ಕೊಳ್ಳಿಕ್ಕೆ ಎಲ್ಲೂ ಜಾಗಗಳಿಲ್ಲ. ಇದನ್ನ ಆದಷ್ಟು ಈ ಶಿಥಿಲಾವಸ್ಥೆಯನ್ನ ಸರಿಪಡಿಸ್ಬೇಕು. ದಯಮಾಡಿ ಇಲ್ಲಿರ್ತಕ್ಕಂಥ ಯಾರು ಇದ್ರ ಜವಾಬ್ದಾರಿನ ವಹಿಸಿದರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಕ್ಕೆ ಸೂಚನೆ ಕೊಡ್ಬೇಕಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರ ನಿರ್ಮಾಣ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲಾ ಪದಾಧಿಕಾರಿಗಳು ಒಳಗೊಂಡಂತೆ ನಾವು ಈ ದಿನ ನಿಮಗೆ ಮುಂದಿನ ದಿನಗಳಲ್ಲಿ ಮನವಿಯನ್ನು ಕೊಡ್ತೀವಿ. ಇದನ್ನ ಸೂಕ್ಷ್ಮವಾಗಿ ವಿಡಿಯೋ ಗಮನಿಸಾದ್ರೂ ಸರಿಯೇ ನೀವು ಇಲ್ಲಿ ಬಂದು ಒಂದು ವಿಸಿಟ್ ಮಾಡಿ ಇದನ್ನ ಪುನಃ ಶಿಥಿಲಾವಸ್ಥೆಯನ್ನ ಸರಿಪಡಿಸ್ಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದೀವಿ.
ನಮಸ್ಕಾರ. ಈಗ ಇಲ್ಲಿ ಆಗ್ತಿರೋ ಒಂದು ಕೆಲಸಗಳನ್ನ ನೋಡಿದೀವಿ, ಎಷ್ಟು ಹಾಳಾಗೋಗಿದೆ ಎಲ್ಲ ಅಂತ. ನಾವು ಏನಿದೀವಿ, ನಾವು ಹುಡುಗರು ಯಾವುದೇ ಒಂದ್ ಸಣ್ಣ ಪುಟ್ಟ ಸಣ್ಣ ಫಂಕ್ಷನ್ ಆಗ್ಲಿ, ಇಲ್ಲ ನಮ್ಮ ನಮಗ್ ಸಂಬಂಧ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು ಒಂದು ಫಂಕ್ಷನ್ ಮಾಡಕ್ಕೂ ಸಹ ನಮ್ಗೆ ಯಾವುದೇ ರೀತಿ ಸ್ಥಳಗಳಿಲ್ಲ. ರೋಡಲ್ಲಿ ಮಾಡೋಂತ ಪರಿಸ್ಥಿತಿ ಬಂದಿದೆ. ಇಷ್ಟು ವೆಚ್ಚವಾಗಿ ಇದನ್ನ ಮಾಡಿ, ಆದ್ರೆ ಒಂದು ಸಹ ಏನು ಉಪಯೋಗಕ್ಕೆ ಬಾರದೇ ರೀತಿ ಮಾಡಿರೋದು ನಮ್ಮೆಲ್ಲ ದುರದೃಷ್ಟ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟ ಅವರ ಅಧಿಕಾರಿಗಳು ಇಲ್ಲ ಪಾಲಿಕೆ ಸದಸ್ಯರುಗಳು ಏನಿದ್ದಾರೆ ಇದಕ್ಕೆ ಸಂಬಂಧಪಟ್ಟವರು, ಇದು ಸ್ವಲ್ಪ ಗಮನ ಹರಿಸಿ ಅವ್ರು ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮಗಾದ್ರೂ ಕೂಡ ನಾವು ಸ್ವಲ್ಪ ಇದನ್ನ ನೀಟಾಗಿ ನೋಡ್ಕೊಳಕ್ಕೆ ಟ್ರೈ ಮಾಡ್ತೀವಿ. ದಯವಿಟ್ಟು ಇದನ್ನ ನೀಟಾಗಿ ನೋಡ್ಬಿಟ್ಟು ನೀವೊಂದು ನಮ್ಗೊಂದು ಸಹಾಯ ಮಾಡಿ, ಮೇಂಟೆನೆನ್ಸ್ ಮಾಡಿ, ಇಲ್ಲಾಂದ್ರೆ ನಮ್ಗಾದ್ರೂ ಸ್ವಲ್ಪ ಕೊಟ್ರೆ ಒಂದ್ ನಾವು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡಕ್ ಮಾಡ್ಕೊಳಕಾದ್ರೂ ನಾವು ಉಪಯೋಗ ಮಾಡ್ಕೊತೀವಿ. ಮತ್ ಒಂದ್ ಏನೋ ಕೆಟ್ಟ ಚಟಗಳು ದುರಭ್ಯಾಸಗಳು ಏನು ನಡೀತಿರೋ ತರ ನೋಡ್ಕೊಂಡು ಇದನ್ನ ಸ್ವಲ್ಪ ಕ್ಲೀನಾಗಿ ನೋಡ್ಕೊಂತೀವಿ. ದಯವಿಟ್ಟು ಮನವಿ ಮಾಡ್ಕೊತೀವಿ, ಇದನ್ನ ಮಾಡ್ಕೊಡಿ. ಸರ್, ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ ಮುಂದೆ. ಆದ್ರೆ ಈಗ ಈಗಿನ ಪರಿಸ್ಥಿತಿಗೆ ನೋಡಿದ್ರೆ ಇದು ಕುಳ್ಳು ಪೋಖರಿಗಳು ಕುತ್ಕೊಂಡು ಒಂದು ಎಣ್ಣೆ ಹೊಡೆಯೋದಾಗ್ಲಿ ಮತ್ತೆ ಬೇರೆ ದುರಭ್ಯಾಸಗಳನ್ನ ನಡೆಸುವಂತ ಸ್ಥಳ ಆಗಿದೆ. ದಯವಿಟ್ಟು ನಮ್ದೊಂದು ಮನವಿ ಮಾಡ್ತೀವಿ, ಆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಒಂದ್ ಸ್ವಲ್ಪ ನೋಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.